ನಿಮಗೇನು ಬೇಕು ಹೇಳಿ, ನಿಮ್ಗೆ ಆತ್ಮಕ್ಕೆ ಶಾಂತಿ. ಬ್ರೋ ಬ್ರೋ ಇಲ್ಲಿ ನೋಡಿ ಬ್ರೋ ಬ್ರೋ ಇಲ್ಲಿ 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 ಬನ್ನಿ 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 ಅಜ್ಜಿ, ಬಂದ್ವಿ ಬಂದ್ವಿ.
ಧೂಮಪಾನದಿಂದ ಕ್ಯಾನ್ಸರ್ ಮತ್ತು ಸಾವು ಸಂಭವಿಸುತ್ತದೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. Smoking and drinking are injurious to health.
Hi hello R C fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಗೈಸ್, ಇವತ್ತಿರೋ ಬಂದಿರೋ ಲೊಕೇಶನ್ ನೋಡಿದ್ರೆ ಅಷ್ಟು ಭಯಂಕರ ಆಗಿದೆ. ಸೊ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಗೈಸ್ ಲೊಕೇಶನು. ಸೊ ಈ ಲೊಕೇಶನ್ಗೆ ನಾನು ಒಬ್ಬನೇ ಅಲ್ಲ, ಇನ್ನೊಬ್ರು ಬರ್ ಬಂದಿದ್ದಾರೆ. ಅದು ಹೇಳ್ತೀನಿ ಯಾರು ಬಂದಿದ್ದಾರೆ ಅಂತ. ಸೊ ಇಲ್ಲಿ ನಡೆದಿರೋ ಘಟನೆ ಬಂದು ಗೈಸ್, ಆ ವಿಡಿಯೋನ ನೀವೇ ನೋಡ್ಕೊಂಬನ್ನಿ.
ಸುಮಾರು ವರ್ಷಗಳ ಹಿಂದೆ ಈ ಮನೆಯಲ್ಲಿ ಒಂದು ಫ್ಯಾಮಿಲಿ ವಾಸ ಮಾಡ್ತಾ ಇರ್ತಾರೆ. ಒಂದಿನ ಈ ಪೇರೆಂಟ್ಸ್ಗೆ ಏನು ಅನಿಸುತ್ತೆ ಅಂದರೆ ಒಂದು ದತ್ತು ಮಗುನ ಪಡ್ಕೋಬೇಕಂತ ಅನಿಸುತ್ತೆ. ಸೊ ಆಲ್ರೆಡಿ ಅವರಿಗೆ ಮಗು ಇರುತ್ತೆ. ಸೊ ಆದ್ರೂ ಅವರಿಗೆ ಇನ್ನೊಂದು ದತ್ತು ಪಡ್ಕೋಬೇಕು ಅಂತ ಅನಿಸುತ್ತೆ. ಇಬ್ಬರು ದೊಡ್ಡವರಾದ್ಮೇಲೆ ಜಾಬ್ನ ಹುಡುಕ್ತಾರೆ. ಅದ್ರಲ್ಲಿ ಒಬ್ಬ ಬಂದ್ಬಿಟ್ಟು ಮನೆ ಹತ್ರ ಇರೋದನ್ನ ಅದು ಯಾವುದೋ ಒಂದು ಕೆಲಸನ ನೋಡಿಕೊಂಡು ಅವ್ರ ಅಪ್ಪ ಅಮ್ಮನೂ ಸಾಕ್ತಾ ಇರ್ತಾನೆ. ಇನ್ನೊಬ್ಬ ಮಗ ಬಂದ್ಬಿಟ್ಟು ಫಾರಿನಲ್ಲಿ ಕೆಲಸ ಸಿಕ್ತು ಅಂತ ಅಲ್ಲೋಗಿ ಸೆಟ್ಲ್ ಆಗ್ತಾನೆ. ಫಾರಿನಲ್ಲಿ ಸೆಟ್ಲ್ ಆಗ್ತಿರೋ ಬಂದ್ ಮಗ ಬಂದ್ಬಿಟ್ಟು ಅವ್ರ ಸ್ವಂತ ಮಗ. ಆ ದತ್ತು ಮಗ ಬಂದ್ಬಿಟ್ಟು ಕೆಲ್ಸಕ್ಕೂ ಹೋಗಿ ಅವ್ರ ಅಪ್ಪ ಅಮ್ಮನೂ ನೋಡ್ಕೋತಾ ಇರ್ತಾನೆ. ಆ ಪೇರೆಂಟ್ಸ್ಗೆ ಏಜ್ ಆಗ್ತಾ ಬರ್ತಾ ಇರುತ್ತೆ. ಸೊ ಅದಕ್ಕೆ ಅವರು ಏನು ಮಾಡ್ತಾರೆ ಅಂದರೆ ಅವ್ರಿರೋ ಅವ್ರು ತುಂಬಾನೇ ರಿಚ್ ಆಗಿ
How could you just give the land to him? Was I not your son too?
Beta, it wasn't that simple. We thought it was for the best.
For the best! Do you know how that makes me feel?
ಇರ್ತಾರೆ. ಅದಕ್ಕೆ ಅವ್ರ ಪ್ರಾಪರ್ಟೀಸ್ ಎಲ್ಲ ಆ ದತ್ತು ಮಗನಿಗೇನೆ ಕೊಡಬೇಕಂತ ಡಿಸೈಡ್ ಹಾಕ್ ಡಿಸೈಡ್ ಮಾಡ್ಕೋತಾರೆ. ಇದನ್ನ ದೊಡ್ಡ ಮಗನಿಗೂ ಗೊತ್ತಾಗುತ್ತೆ. ದೊಡ್ಡ ಮಗ ಅಂದರೆ ಅವ್ನು ವಾಪಸ್ ಮನೆಗೆ ಬಂದ್ಬಿಟ್ಟು ಜಗಳ ಮಾಡ್ತಾನೆ. ನನಗೆ ಕೊಡ್ದಂಗೆನೆ ಅವನಿಗೆ ಕೊಡ್ತಾ ಇದ್ದೀರಾ, ಅವ್ನು ದತ್ತು ಅಲ್ವಾ, ಅವನಿಗೇನೆ ಕೊಡ್ತಾ ಇದ್ದೀರಾ ಅಂತ ಜಗಳ ಮಾಡ್ತಾ ಇರ್ತಾನೆ. ಒಂದಿನ ಅದೇ ಟೈಮಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರ ಅಪ್ಪ ಅಮ್ಮಂಗೆ ಸಾಯಿಸ್ಬಿಡ್ತಾನೆ. ಅವರಿಬ್ರು ಸತ್ತೋಗ್ತಾರೆ. ಅದೇ ಲೊಕೇಶನ್ಗೆ ನಾವು ಇವಾಗ ಇದ್ದೀವಿ.
ಸೊ ಗೈಸ್, ಇನ್ನೊಂದು ಏನಂದರೆ, ನಾನು ಆ್ಯಕ್ಚುಲಿ ಟೂ ವೀಕ್ಸ್ ಆಯಿತು ನಾನು ವೀಡಿಯೋ ಹಾಕಿ. ಸೊ ಏನಕ್ಕೆ ಟೂ ವೀಕ್ಸ್ ಒಂದು ಟೆನ್ ಡೇಸ್ ಆಯಿತು. ಆ್ಯಕ್ಚುಲಿ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ಒನ್ ವೀಕ್ ನಾನೇ ಸ್ವಲ್ಪ ಬೆಡ್ ರೆಸ್ಟಲ್ಲಿದ್ದೆ. ಸೊ ನನಗೂ ಹುಷಾರಿಲ್ದಿರಲಿಲ್ಲ ಚಳಿಗೆ. ಸೊ ಅದಕ್ಕೇ ವಿ ಚಳಿಗೋ ಇಲ್ಲ ಆ ಲೊಕೇಶನ್ಗೆ, ಮದರ್ ಲೊಕೇಶನ್ಗೆ ಹೋಗಿ ಹೋಗಿ ಅವಾಗ ಅವಾಗಿಂದನೇ ನನಗೆ ಒನ್ ವೀಕಿಂದಲ್ಲ ಟೆನ್ ಡೇಸಿಂದ ನನಗೆ ಹುಷಾರಿಲ್ದೇ ಆಗ್ಬಿಟ್ಟಿತ್ತು. ಒನ್ ವೀಕ್ ಬೆಡ್ ರೆಸ್ಟಲ್ಲಿದೆ. ಸೊ ಅದಕ್ಕೇ ಸ್ವಲ್ಪ ಕಮ್ಬ್ಯಾಕ್ ಮಾಡಿದ್ದೀನಿ ಈ ಲೊಕೇಶನ್, ಅದು ದೊಡ್ಡ ಲೊಕೇಶನ್ಗೆ ಒಂದು ಒಳ್ಳೆ ಲೊಕೇಶನಲ್ಲಿ ಕಮ್ಬ್ಯಾಕ್ ಮಾಡಬೇಕಂತ ಈ ಲೊಕೇಶನ್ಗೆ ಸೆಲೆಕ್ಟ್ ಮಾಡಿದ್ದು. ಆ್ಯಕ್ಚುಲಿ ಈ ಲೊಕೇಶನ್ ಬಂದ್ಬಿಟ್ಟು ಶಾರುಖ್ ಬ್ರೋ ಬಂದ್ಬಿಟ್ಟು ಸೋಲೋ ಆಗಿ ಬಂದು ಬಂದು ಮಾಡ್ಕೊಂಡು ಹೋಗಿದ್ದಾರೆ. ಸೊ ಅವ್ರಿಗೇನೆ ಲೊಕೇಶನ್ ಕೇಳಿದ್ದೆ. ಕೇಳಿದಾಗ ಅವರೇನು ನಿನ್ನೆ ಒಂದು ಲೊಕೇಶನ್ ಕರ್ಕೊಂಡು ಹೋದರು. ಆ್ಯಕ್ಚುಲಿ ನನಗೆ ವೀಡಿಯೋ ಬೇಕಿತ್ತು. ಸೊ ಆಮೇಲೆ ಅವ್ರಿಗೆ ಅವ್ರ ವೀಡಿಯೋಗೆ ಮಾಡಿಕೊಂಡು ಅವ್ರ ಜೊತೆಗೆ ಹೋಗಿ ಇನ್ನೊಂದು ಲೊಕೇಶನ್ ವೀಡಿಯೋ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಇವತ್ತು ಇವತ್ತು ಆ್ಯಕ್ಚುಲಿ ಅವ್ರಿಗೆ ಕೇಳಿದೆ, ಬ್ರೋ ಇವತ್ತೊಂದು ಲೊಕೇಶನ್ ಬೇಕು ಬ್ರೋ ನನಗೆ, ಇವತ್ತು ಆ್ಯಕ್ಚುಲಿ ವೀಡಿಯೋಸ್ ಇಲ್ಲ, ವೀಡಿಯೋಸ್ಗಳು ಹಾಕಬೇಕು ಅಂತ ಕೇಳಿದಾಗ, ಸೊ ಅವರು ಆ್ಯಕ್ಚುಲಿ ಅವ್ರು ಸೋಲೋ ಹೋಗಿದ್ರು ಇಲ್ಲಿ, ಅದಕ್ಕೆ ನಾನು ಇದೇ ಲೊಕೇಶನ್ಗೆ ಬಂದಿದ್ದಾರೆ. ಸೊ ಈಗ ಲೊಕೇಶನ್ ಬಂದ್ಬಿಟ್ಟು ನನಗೆ ಗೊತ್ತಿರಲಿಲ್ಲ. ಸೊ ಅವ್ರು ಬಂದ್ಬಿಟ್ಟು ಅವರೇ ಬರಬೇಕಾಗಿತ್ತು. ಸೊ ಅದಕ್ಕೇ ಅವ್ರ ಬ್ರದರ್ನ ಕಳಿಸಿದ್ದಾರೆ ಬ್ರೋ.
ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಜಿಶು. ನೀವು ನೋಡಿರ್ತೀರ ಮಲ್ಲೇಶಣ್ಣ ವಿಡಿಯೋದಲ್ಲಿ ಮತ್ತು ಶಾರು ಬ್ರೋ ವಿಡಿಯೋದಲ್ಲಿ ಅವ್ರ ತಮ್ಮ ನಾನು ಶಾರು ಬ್ರೋ. ಪ್ರಜ್ವಲ್ ಬ್ರೋ ವಿಡಿಯೋದಲ್ಲಿ ಇವಾಗ ಫಸ್ಟ್ ಟೈಮು. ಹೆಂಗಿರುತ್ತೆ ನೋಡೋಣ ಎಕ್ಸ್ಪೀರಿಯನ್ಸು ನೋಡೋಣ.
ಸೊ ಗೈಸ್, ಇನ್ನೊಂದು ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಇವ್ರು ಈ ಲೊಕೇಶನ್ಗೆ ಇವ್ರು ಫಸ್ಟ್ ಟೈಮ್ ಬರ್ತಾ ಇದ್ದಾರೆ. ಅವರು ಅವ್ರನ್ನ ಅವ್ರು ಬಂದ್ಬಿಟ್ಟು ಸೋಲೋ ಆಗಿ ಮಾಡಿದ್ರು. ಇವಾಗ ಇವ್ರು ನನ್ನ ಜೊತೆ <laughs> ಬರ್ತಿದ್ದಾರೆ.
ಫಸ್ಟ್ ಟೈಮು ನೋಡೋಣ.
ನೋಡೋದ ಹಾಂ ನೋಡೋದು ಹೋಗೋದ ಬ್ರೋ?
ಹಾಂ, ಹಿಂಗೆ ಹೋಗೋಣ ಬನ್ನಿ.
ಹ್ಞೂ ಬನ್ನಿ ಬ್ರೋ.
ಹ್ಞೂ ನಡೀರಿ.
ಅದೇ ಆ್ಯಕ್ಚುಲಿ ಅವರು ಹ್ಞೂ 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 ಬನ್ನಿ ಹಿಂಗೆ ಹೋಗೋದು.
ಅವರು ವಿಡಿಯೋದಲ್ಲಿ ಹಿಂಗೋಗಿದ್ರು, ಹಿಂಗೆ ನಾವು ಹಿಂಗೆ ಹೋಗೋಣ, ಉಲ್ಟಾ ಹೋಗೋಣ. ಅದೇನಿದೆ ನೋಡೋಣ. ನಾವು ಒಂದ್ಸತಿ ಮಾಡಿದ್ದೆ ನಾನು, ಅಂದರೆ ಮಲ್ಲೇಶಣ್ಣ ಜೊತೆ ಒಂದು ವಿಡಿಯೋದಲ್ಲಿ ಮಾಡಿದ್ದೆ, ಫುಲ್ ಭಯ ಬಿದ್ದೋಗಿದ್ದೆ ನಾನು.
ಸೊ ಲೊಕೇಶನ್ ಬ್ರೋ. ಹ್ಞೂ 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 ಹಾಂ
ಇವಾಗ ಈ ಸತಿ ನೋಡೋಣ ಅದೇನಾಗುತ್ತೆ ಅಂದ್ಬಿಟ್ಟು.
ಬನ್ನಿ ನೋಡೋಣ. ಏನಿಲ್ಲ ಬ್ರೋ, ಏನಂದರೆ ಆದರೂ ಅದು ಅವತ್ತು ಬಂದರೆ ಅದು ಸ್ವಲ್ಪ ಹೆದ್ರ್ಕೋಬಾರ್ದು ಅಷ್ಟೇ.
ಹಾಂ,
ಹೆದ್ರ್ಕೊಂಡಿದ್ರು ಸ್ವಲ್ಪ ಗೊತ್ತಾಗ್ದಂಗೆ ಇರಬೇಕಷ್ಟೇ. ಅದಕ್ಕೆ ಇದೇನು ಬ್ರೋ ಇದು ಹಿಂಗಿದೆ ಯಪ್ಪ,
ಹ್ಞೂ ಭಯಂಕರ ಆಗಿದೆ bro.
ಎಂಟ್ರೆನ್ಸಲ್ಲೇ I I will kill you,
ಎಂಟ್ರಿನೇ I will kill you ಅಂತೆ.
ಕೈಯ ಅಚ್ಚೆಲ್ಲ ಇದೆ. ಬನ್ನಿ ನೋಡೋಣ. ಯಪ್ಪ ಗೈಸ್, ಯಪ್ಪ ಇದು ನೋಡಿ, ಏನು ಬ್ರೋ ಇದು,
ಒಂದು ಸೆಕೆಂಡ್ ಮೌನಾಚರಣೆ ಮಾಡಬೇಕಷ್ಟೇ.
Don't come ಅಂತ ಬೇರೆ ಹಾಕಿದ್ದಾರೆ. ಅಯ್ಯೋ, ಅಜ್ಜಿ ತಾತ ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ ಇವಾಗ ಇಷ್ಟು ದೊಡ್ಡ ಬಿಲ್ಡಿಂಗಲ್ಲಿ.
ಅಜ್ಜಿ ತಾತ ಇದ್ದಿದ್ದಂತ
This is your end bro. ಏನು ಸೌಂಡ್ ಸೌಂಡ್ ಬರ್ತದೆ?
ಬ್ರೋ? ಏನು ಸು ಬ್ರೋ, ಮೈಯೇ ಇವಾಗಲೇ ಆಗಲೇ ನಡ್ಕ ಸ್ಟಾರ್ಟ್ ಆಯಿತು ನನಗೆ ಯಾಕೋ.
ಹಾಂ, ಭಯ ಪಡ್ಕೋಬೇಡಿ. ಇಲ್ಲಿ ನೋಡಿ bro, I will kill you ಅಂತ ಹಾಕಿದ್ದಾರೆ. This is your end ಅಂತ ಹಾಕಿದ್ದಾರೆ, ಕಿಲ್ you ಅಂತ ಹಾಕಿದ್ದಾರೆ.
ಬ್ರೋ ಏನು ಬ್ರೋ ಅದು?
ನೀವೇನದು? ಯಾರಿದ್ದೀರಲ್ಲಿ? ಬರ್ತೀವಿ ಬರ್ತೀವಿ, ನಿಮ್ಮ ಜೊತೆ ಮಾತಾಡೋಕ್ಕೆ ಬರ್ತಾ ಇದೀವಿ. ಎಲ್ಲೂ ಹೋಗ್ಬೇಡಿ, ಅಲ್ಲೇ ಇರಿ. ಓ
ಬ್ರೋ ಇನ್ನೊಂದು ನೋಡಿ, ಮೈ ಗಾಡ್ ಅಂತ ಇರೋದು.
ಮೈ ಗಾಡ್, ಇಲ್ಲಿ ನೋಡಿ ಆಹಾ ಅಂತ ನಗ್ತಿರೋದು.
ಬ್ರೋ ಬ್ರೋ ತುಂಬ ಸೌಂಡ್ ಮಾಡ್ತವ್ರು ಬ್ರೋ ಆಗಲೇ.
ಓ ಸೌಂಡ್ ಆಗ್ತಿದೆ, ಸೌಂಡ್ ಆಗ್ತಿದೆ. ನೀವೇನೇ ಮಾಡಿದ್ರು ನಾವು ಎದ್ರಲ್ಲ. ಏನಕ್ಕೆ ಈ ಥರ ಮಾಡ್ತಿದ್ದೀರ? ಒಂದು ನಿಮಿಷ ನಿಮ್ಮ ಜೊತೆ ಮಾತಾಡೋಕ್ಕೆಲ್ಲ ಬಂದಿರೋದು. ಯಾರು ಅಜ್ಜಿ ಇದ್ದೀರಾ ತಾತ ಇದ್ದೀರಾ ಅಂತ ನನಗೂ ಗೊತ್ತಿಲ್ಲ ಕನ್ಫರ್ಮೇಷನ್ಗೆ. ಇಲ್ಲ ಅಜ್ಜಿ ಇದ್ರೆ ಸೌಂಡ್ ಮಾಡ್ಬೋದು.
ಬ್ರೋ ಅಳ್ತವ್ರು ಬ್ರೋ.
ಅಳ್ತಿದ್ದಾರಲ್ಲ,
ಹಾಂ
ಏನಕ್ಕೆ ಅಜ್ಜಿ ಅಳ್ತಿದ್ದೀರಾ? ಏನು ಕಷ್ಟ ಆಗ್ತಿದೆ ನಿಮಗೆ?
ನೀವು ಅಳ್ಬೇಡಿ, ನೀವು ಕತೆ ಅದು ಕೇಳಿದ ತಕ್ಷಣ ನನಗೆ ಸ್ವಲ್ಪ ಬೇಜಾರಾಯಿತು.
ನಡೀರಿ ಮುಂದೆ ಹೋಗೋಣ, ಅದೇನಾಗುತ್ತೆ ನೋಡೋಣ.
ಹಾಂ
ನನಗೂ ಹೋದ್ ಸತಿ ವಿಡಿಯೋ ಮಾಡಿದಾಗ ಫುಲ್ಲು ಭಯ ಆಗಿತ್ತು, ಮಲ್ಲೇಶಣ್ಣ ವಾಪಸ್ ಕಳಿಸ್ಬಿಟ್ಟಿದ್ರು.
ಅಲ್ಲ ಏನು, ಹಾಂ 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 ಗೊತ್ತಾಯ್ತು ಗೊತ್ತಾಯ್ತು, ನೋಡಿದ್ದೀನಿ ಅದನ್ನು ವಿಡಿಯೋ.
ಅಲ್ಲಿ ನೋಡಿ ಬ್ರೋ, ಮತ್ತೆ ಸ್ಟಾರ್ಟ್ ಆಯಿತು.
ಎಲ್ಲಿದ್ದೀರಾ ಅಜ್ಜಿ?
ಮೇಲೆ ಇರಬೇಕು ಬ್ರೋ ಇವರು, ಮೇಲೆಯಿಂದ ಸೌಂಡ್ ಬರ್ತಾ ಇರೋದು.
ಹ್ಞೂ ಮೇಲೆನಾ?
ಹಾಂ
ಇದು ನಾವು ಒಂದೊಂದು ರೂಮ್ಗೂ ಹೋಗ್ಬೇಕು ಬ್ರೋ. ಇಲ್ಲಲ್ಲ, ಮೇಲೇನಲ್ಲ
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕ್ಯಾಪ್ಚರ್ ಆಯ್ತಾ ಬ್ರೋ?
ಕ್ಯಾಪ್ಚರ್ ಅಂದರೆ ಕಲ್ಲು ಕಲ್ಲು ಇದಾಗ್ತಿದೆ.
ಕಲ್ಲು ಅಟ್ಯಾಕ್ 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 ಮಾಡುತ್ತೆ.
ಹಾಂ, ಅವರಲ್ಲೂ ಇದೆ ಅಲ್ವಾ ಅಟ್ಯಾಕ್, ಬರೀ ಇದೇನೇ ಆಗಿರೋದು.
ನಾನು ವಿಡಿಯೋದಲ್ಲಿ ನೋಡಿರೋದು ಅಷ್ಟೇ, ನಾನು ಬರಕ್ಕೆ ಹೋಗಲ್ಲ ಬ್ರೋ.
Don't try to see. Oh guys, ಇಲ್ಲಿ ನೋಡಿ, ಡೋಂಟ್
ಅಯ್ಯೋ
ಅಜ್ಜಿ ನಿಮ್ ಹೇಳ್ತಾ ಇದ್ದೀನಿ ಮತ್ತೆ ನಿಮ್ಗೇನು ತೊಂದರೆ ಕೊಡೋಕೆ ಬಂದಿಲ್ಲ ಇಲ್ಲಿ, ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಇದು ನೀವ ಬರ್ದಿರೋದು ಏನಿದು ಕಿಲ್ಲು ನೀವಂತೂ ಅಲ್ಲ, ಅದು ಏನಕ್ಕೆ don't try to see me ಅಂತೆಲ್ಲ ಬರ ಏನೋ ಹಾಕಿದ್ದೀರಿ, ನೀವು ಹಾಕಿದ್ದೀರ ಏನಂತ ಗೊತ್ತಿಲ್ಲ ನನಗೆ ಅಷ್ಟೇ ಬ್ರೋ.
this is
ಏನು ಬ್ರೋ ಇದು ಎಂಡ್ ಅಂತೆಲ್ಲ ಹಾಕಿ ಇದು ಎದುರಿಸ್ ಎದುರಿಸ್ತೈತಾ ಅಂತ ನಮಗೆ.
ಇರಬೇಕು.
ಅಜ್ಜಿ
ಕೈ ಮಾರ್ಕೆಲ್ಲ ಇವು ಇದು ಕೈ ಮಾರ್ಕೆಲ್ಲ ಏನು ಬ್ರೋ ಇದು?
ಮೇಲಿದ್ದೀರಾ? ಹಾಂ, ಕೈ ಮಾರ್ಕು ಅದೇ ಗೊತ್ತಾಗ್ತಿಲ್ಲ, ಎಲ್ಲ ಕಡೆ ಇದೆ, ಎಲ್ಲ ಪೂರ್ತಿ ಇರೋ ಬ್ರೋ. ಅದೇನೋ ತಲೆ ಕಾಣಿಸ್ದಂಗೆ ಅನ್ನಿಸ್ತು.
ಇಲ್ಲಿ ಬ್ರೋ ನನಗೆ ಭಯ ಆಗುತ್ತೆ ಫಸ್ಟೇ.
ಭಯ. ಅಜ್ಜಿ ನಾನು ನೋಡಿದೆ ನಿಮ್ಮನ್ನ.
ಮೇಲೆ ಸೌಂಡ್ ಬರ್ತೈತೆ, ಇನ್ನೂ ಬರ್ತೈತೆ. ನಡಿ ನಡೀರಿ ಹೋಗೋಣ, ಮೇಲೆ ಹೋಗೋಣ ನಡೀರಿ.
ನೋಡೋಣ. ಹಾಂ, ನೀವು ಇಲ್ಲೇ ಇದ್ದೀರಾ ಬ್ರೋ? ಸೈಡಲ್ಲೇ ಬನ್ನಿ ಬ್ರೋ. ಅಟ್ಯಾಕ್ ಇದು ಇದನ್ನಾಗ don't try to see me. ನಾನು ಟ್ರೈ ಮಾಡಲ್ಲ, ನಾನು ಡೈರೆಕ್ಟಾಗೆ ನೋಡ್ತೀನಿ ನೀವೇನಂತ. ವಾ ಬ್ರೋ, ಏನು ಬ್ರೋ ಇದು? ಬ್ರೋ ಬ್ರೋ ಅಲ್ಲಿ ಅಲ್ಲಿ ನೋಡಿ ಬ್ರೋ.
ಅಯ್ಯೋ ಕ್ಯಾಪ್ಚರ್ ಆಯ್ತು ಬ್ರೋ.
ಅದು ನೀವೇನ ನೀವೇನ ಅದು?
ಮತ್ತೆ ಬ್ರೋ ನಿಧಾನ ಬ್ರೋ, ಹುಷಾರು ಬ್ರೋ.
ಬನ್ನಿ ಬನ್ನಿ ಬ್ರೋ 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 ಬನ್ನಿ ಬ್ರೋ. ನಾವು ನೋಡಿದ್ವಿ ಇವಾಗ ಅಟ್ಯಾಕ್ ಮಾಡಿದ್ರು ಆಗ್ಲಿ ನನ್ನ ಹತ್ರ ಇದಾಗಲ್ಲ. ಏ ಯಾರಿದ್ದೀರ ಅಲ್ಲಿ ಹೇಳಿ ಅಜ್ಜಿ, ನೀವೇನ ಅಲ್ಲಿ ಇರೋದು?
ಯಾರನ್ನ ಇದ್ರೆ ನಿಂತ್ಕೊಳ್ಳಿ ಅಲ್ಲೇ,
ಬ್ರೋ ಯಾರು ಇಲ್ಲ ಬ್ರೋ ಇಲ್ಲಿ,
ಯಾರನ್ನ ಇದ್ರೆ ನಿಂತ್ಕೊಂತೀರ ಅಲ್ಲೇ.
ಯಾರು ಇಲ್ಲ ಬ್ರೋ ಇಲ್ಲಿ. ಬ್ರೋ ಈ ರೂಮಲ್ಲಿ ಯಾರು? ಏನಕ್ಕೆ ಈ ಥರ ಮಾಡ್ತಿದ್ದೀರಾ?
ನಿಜ ನನಗಂತೂ ಫುಲ್ ಭಯ ಆಗ್ತೈತೆ ಬ್ರೋ. ಫಸ್ಟೇ ನನಗೆ ಭಯ.
ಸೊ ಗೈಸ್ ಎಕ್ಸ್ಟ್ರೀಮ್ ಆಗಿದೆ. ಸೊ ನನ್ನ ಕೈಲಿ ಹಾಂ ಆ್ಯಕ್ಚುಲಿ ಅವ್ರು ಸೋಲೋ ಬಂದು ಮಾಡ್ಕೊಂಡು ಹೋಗಿರ್ತಾರೆ, ಅವ್ರಿಗೆ ಏನೂ ಆಗಿಲ್ಲ.
ಅವ್ರಿಗೂ
ನಮ್ಗೇನಕ್ಕೆ ಈ ರೇಂಜಿಗೆ ಇದು ಮಾಡ್ತಾಯಿದೆ ಅಂತ ಗೊತ್ತಾಗ್ತಿಲ್ಲ.
ಬ್ರೋ, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ, ನನಗೆ ಕನ್ಫ್ಯೂಷನ್ ಆಗ್ತಿದೆ.
ಹಾಂ ಬ್ರೋ, ಹೆವಿ ಭಯ ಹೆಚ್ಚತೈತೆ ಬ್ರೋ ಅದು ಏನೋ.
ಅಯ್ಯ ಬನ್ನಿ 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 ಬ್ರೋ. ಬ್ರೋ ಏನೋ ಸೌಂಡ್ ಬರ್ತಿದೆ ಬ್ರೋ.
ಬ್ರೋ ಹುಷಾರು, ಇಲ್ಲಿ ನೋಡಿ ಮೇಲೆಲ್ಲ ಇದೆ, ಹುಷಾರು.
ಹಾಂ, ಡೆಡ್, ಇಲ್ಲಿ ಡೆಡ್ ಅಂತ ಹಾಕಿದ್ದಾರೆ. ಏನು ಬ್ರೋ ಇಲ್ಲಿ ಒಂದೊಂದು ವಿಚಿತ್ರ ಆಗಿದೆ ಬಿಲ್ಡಿಂಗೆ.
ಆ ಪಿಕ್ಚರ್ ನೋಡಿ ಬ್ರೋ ಹೆಂಗೈತೆ.
ಹಾಂ, ಸಕ್ಕತ್ತಾಗಿ ಬಿಡ್ದ ಬಿಡ್ಸೋನು ಯಾರೋ ಆರ್ಟಿಸ್ಟು.
ಆರ್ಟಿಸ್ಟ್ ಬಿಡ್ಸೋರು ಯಾರು ಫುಲ್. ಬಾಟ್ಲ್ಗಳು ತುಂಬ ಇದಾವಲ್ಲ ಇಲ್ಲಿ.
ಬಾಟ್ಲು ಜಾಸ್ತಿ ಇದೆ. ಅಜ್ಜಿ,
ಅಲ್ಲಿ ನೋಡಿ ಅಲ್ಲಿ ನೋಡಿ,
ಅಜ್ಜಿನ ಇರೋ ತಾತ ಇರೋದು ನನ್ ಕಣ್ ನಿಜವಾಗ್ಲೂ ಗೊತ್ತಾಗ್ತಿಲ್ಲ.
ಒಂಚೂರು ಮುಂದೆ ಬರ್ತೀರಾ ಯಾರಾನ ಇದ್ರೆ? ಬರೋಕ್ಕಾಗುತ್ತಾ
ಇಲ್ಲ ಇಬ್ರಿದೀವಿ ಅಂತ ಬರ್ತಿಲ್ವಾ ನಮ್ಮ ಮುಂದೆ ಅಂತ ಗೊತ್ತಾಗ್ಲಿಲ್ಲ
ಬ್ರೋ? ಬ್ರೋ ನೋಡಿದ್ರಾ?
ಬ್ರೋ. ಎಲ್ಲಿ ನೋಡ್ದೆ ನೋಡ್ದೆ ಏನು ಈ ಕಡೆ ಯಾರು ಇದ್ದೀರಾ ಇಲ್ಲಿ
ಅಟ್ಯಾ ಅಟ್ಯಾಕ್ ಮಾಡ್ದವ್ರೆ.
ಬ್ರೋ? ಯಾರು ಇಲ್ಲ ಬ್ರೋ ಇಲ್ಲಿ.
ಹುಷಾರು ಹುಷಾರು ಹುಷಾರು.
ಬ್ರೋ ಯಾರು ಇಲ್ಲ ಬ್ರೋ ಇಲ್ಲಿ, ಖಾಲಿ ಹೊಡಿತಿದೆ ಈ ಕಡೆ. ಅಜ್ಜಿ, ನಾನು ಇವಾಗಲೂ ಕೇಳ್ಕೊತಾ ಇದ್ದೀನಿ, ನಿಮ್ಗೇನು ಕಷ್ಟ ಇದೆ ನನ್ನ ಹತ್ರ ಹೇಳ್ಕೊಳ್ಳಿ. ನನ್ನ ಕೈಲಿ ಆದಷ್ಟು ನಿಮ್ಗೆ ಸಹಾಯ ಮಾಡೋಕ್ಕೇನೆ ಬಂದಿರೋದಿಲ್ಲಿ. ಏನಕ್ಕೆ ಈ ಥರ ಮಾಡ್ತಿದ್ದೀರಾ ಅನ್ನೋದು ನನಗೂ ಅರ್ಥ ಆಗ್ತಿಲ್ಲ. ನಿಮ್ಗೆ ಏನಕ್ಕೆ ಅಟ್ಯಾಕ್ ಏನಕ್ಕೆ ಮಾಡ್ತಾ ಇದ್ದೀರಾ?
ಯಾರೋ ನಡೆದಾಡ್ತಾರ ಥರ ಸೌಂಡ್.
ಬ್ರೋ ಹುಷಾರು ಬ್ರೋ. ಅಜ್ಜಿ ನೀವಿದ್ದೀರಾ ಇಲ್ಲಿ ಒಳಗಿದ್ದೀರಾ
ಬ್ರೋ
ಬ್ರೋ? ಒಬ್ರು ಇಲ್ಲ ಬ್ರೋ ಇಲ್ಲಿ.
ಬ್ರೋ ಯಾರೋ ನಡೆದಾಡ್ತವ್ರು ಬ್ರೋ ಇಲ್ಲಿ, ಈ ಸೈಡು ಹಂಗೆ ಕೇಳಿಸ್ತೈತೆ
ಎಲ್ಲಿ ತಾತ? ನೀವೇನು ಅಟ್ಯಾಕ್ ಮಾಡಿದ್ರು ನಮ್ಗೆ ಏನಾದ್ರು ಆದ್ರೆ ನಾನು ನಿಜ ಸುತ್ತ ಬಳಸಿದೆ. ಮೋಸ್ಟ್ಲಿ ಈ ಕಡೆ ಇರೋ ತಾತ ಅನ್ನಿಸ್ತೈತೆ.
ನನ್ನ ಪ್ರಕಾರ. ಏನು ಸೌಂಡ್ ಅದು? ಯಾರೋ ಅಳ್ತವ್ರೆ, ಅಜ್ಜಿನ ತಾತನೋ ಗೊತ್ತಾಯ್ತಿಲ್ಲ.
ಅಜ್ಜಿ ನೀವಾ ಇಲ್ಲ ತಾತನ ಅದು ಯಾರಂತ ನನ್ ಕಣ್ ಗೊತ್ತಾಗ್ತಿಲ್ಲ. ಅಜ್ಜಿ ಆಗಿದ್ರೆ
ಕೋಲ್ಡ್ ಬ್ರೀ ಕೋಲ್ಡ್ ಬ್ರೀಸ್ ನೋಡಿ ಹೆಂಗ್ ಹೊಡಿತೈತೆ.
ಹಾ ಅಜ್ಜಿನೇ ಬ್ರೋ.
ಅವ್ರು ಅಳ್ತಾರೆ ಅವಾಗ ಹೆಂಗ್ ಹೊಡಿತೈತೆ ನೋಡಿ ಕೋಲ್ಡ್ ಬ್ರೀಸು.
ಹ್ಮ್ ಹೌದು.
ಇಲ್ಲಾಂದ್ರೆ ಬರ್ತಾ ಇಲ್ಲ.
ಅಜ್ಜಿ ಏನ್ ಕಷ್ಟ ಇದೆ ನಿಮ್ಗೆ ಅಜ್ಜಿ?
ಬ್ರೋ ಮತ್ತೆ ಬ್ರೋ ಯಾಕೆ ಅಳ್ತಾ ಇದ್ದೀರಾ?
ಅಜ್ಜಿ ನೀವು ಅಟ್ಯಾಕ್ ಎಲ್ಲ ಮಾಡಕ್ ಹೋಗ್ಬೇಡಿ. ಏನಕ್ಕೆ ಈ ಥರ ನಾನು ಹೇಳ್ತಾ ಇಲ್ವಾ ನಿಮಗೆ? ನಿಮ್ಗೆ ಏನು ಬೇಕು ಹೇಳಿ, ನಾನು ಸಹಾಯ ಮಾಡ್ತೀನಿ. ನಿಮ್ಮ ಮಗನ ಥರ ಅನ್ಕೊಳ್ಳಿಲ್ಲ. ಅವರು ಅವರು ಈ ಥರ ಮಾಡಿರೋದಕ್ಕೆ ಕಷ್ಟ ಗೊತ್ತಾಗ್ತಿದೆ ಅವ್ರು ಮಾಡಿರೋದು.
ನಡೆದಾಡ್ತಾ ಇರೋದ ಬ್ರೋ ಇದು?
ಬ್ರೋ ಏನೋ ಹೊಡಿತಿದೆ ಬ್ರೋ, ತಲೆ ಹೊಡ್ಕೋತಿದೆ ಬ್ರೋ.
ತಲೆ ಹೊಡ್ಕೊಂತವ್ರ?
ಅದೇ ಆ ಥರನೇ ಫೀಲ್ ಹೊಡಿತಿರೋದು.
ಅಜ್ಜಿ ತಾತ ತಲೆ ಎಲ್ಲ ಹೊಡ್ಕೋಬೇಡಿ. ಮತ್ತೆ ಮತ್ತೆ ಅದೇ ಸೌಂಡ್ ಮಾಡ್ತವ್ರೆ.
ಹಾಂ, ಇಲ್ಲೆಲ್ಲೂ ಇಲ್ಲ ಬ್ರೋ.
ಬನ್ನಿ.
ಬ್ರೋ ಇಲ್ಲಿ ಯಾರು ಇಲ್ಲ ಬ್ರೋ ಇಲ್ಲಿ. ಅಜ್ಜಿ ಎಲ್ಲಿದ್ದೀರಾ?
Bro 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 ನೋಡಿದ್ರಾ?
ನೋಡಿದೆ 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 ಬ್ರೋ.
ಒಂದ್ ಸೆಕೆಂಡ್
ಯಾರು ಇಲ್ಲ ಬ್ರೋ ಇಲ್ಲಿ. ಬ್ರೋ ಯಾರು ಇಲ್ಲ ಬ್ರೋ ಇಲ್ಲಿ.
ಒಂದ್ ಸೆಕೆಂಡ್ ಮೈ ಜುಮ್ ಅಂತ ಬ್ರೋ ನನಗಂತೂ. ಎರಡು ಕಡೆನೂ ಅಟ್ಯಾಕು.
ಏನು ಮಾಡೋದಂತಾನೆ ಗೊತ್ತಾಗ್ತಿಲ್ಲ ನನಗೆ. ನಾನು ಆ್ಯಕ್ಚುಲಿ ನನ್ನ ಪ್ಲ್ಯಾನ್ಡೇ ಇಲ್ಲ ಬ್ರೋ ನಂದು. ಏನು ಏನು ರಿಚುವಲ್ ಮಾಡಿ ರಿಚುವಲ್ ಮಾಡೋದು ನನ್ನ ಪ್ಲ್ಯಾನ್ ಇರಲಿಲ್ಲ. ಯಾಕಂದರೆ ಅವ್ರು ಸೋಲೋ ಹೋಗಿರೋದ್ರಿಂದ ನನಗೆ ಒಂದ್ಸಲ ಟ್ರೈ ಮಾಡೋದಾ ಏನು ಏನಾಗುತ್ತೆ ಅಂತ.
ಹಾಂ ನೋಡಿ ಮರ ಹೆಂಗಲ್ಲ ಆಡ್ತೈತೆ, ನಿಂತೋಯ್ತು.
ಕ್ಯಾಪ್ಚರ್ ಮಾಡಿದ್ದೀರಾ?
ಆಗಿರುತ್ತೆ ಅನ್ಕೊಂತೀನಿ. ನೋಡಿ ನೋಡಿ
ಹಾಂ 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 ಹಾಗೆ ಆಗಿದೆ. ಒಳಗಡೆ ತುಂಬ ಆಗ್ತಿದೆ ಬ್ರೋ. ನಾನು ಅದಕ್ಕೆ ಏನಾಗುತ್ತೆ ಏನು ಇಲ್ಲಿ ಆಗುತ್ತೆ ಅನ್ನೋದು ಒಂದು ಚಲ ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತು. ನಾನು ಏನು ಪ್ಲ್ಯಾನ್ಡೇ ಇಲ್ಲ ನಂದು. ಅಜ್ಜಿ ಪ್ಲೀಸ್, ನಾನು ಹೇಳೋದು ಅರ್ಥ ಆಗ್ತಿದೆ ನಿಮಗೆ. ನಿಮಗೇನು ಬೇಕು ಹೇಳಿ, ನಿಮ್ಗೆ ಆತ್ಮಕ್ಕೆ ಶಾಂತಿ. ಬ್ರೋ ಬ್ರೋ ಇಲ್ಲಿ ನೋಡಿ ಬ್ರೋ, ಬ್ರೋ ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ ಬ್ರೋ
ಬ್ರೋ ಇಲ್ಲಿ ಕ್ಯಾಪ್ಚರ್ ಆಯಿತು ಬ್ರೋ. ಬನ್ನಿ ಬ್ರೋ. ಬ್ರೋ ಯಾರು ಇಲ್ಲ ಬ್ರೋ ಇಲ್ಲಿ. ನೋಡಿ ನೋಡಿ
ಬ್ರೋ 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 ಫುಲ್ ಅಟ್ಯಾಕ್ಸ್ ಆಗ್ತೈತೆ.
ಬ್ರೋ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಕ್ಲಿಯರಾಗಿ ಕ್ಯಾಪ್ಚರ್ ಆಗಿದೆ, ಇಲ್ಲಿ ಕ್ಲೀನಾಗಿ ಕ್ಯಾಪ್ಚರ್ ಆಗಿದೆ ಇಲ್ಲಿ. ಅಜ್ಜಿ ನಾನು
ಅಲ್ಲಿ ನೋಡಿ bro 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 bro
ಏನಾಯ್ತು ಹೇಳಿ?
shadow shadow
shadow ಕಾಣಿಸ್ತಾ? ಏಯ್ ಅಜ್ಜಿ ಏನಕ್ಕೆ ಈ ಥರ ಸುತ್ತ ನಮ್ಗೆ ಯಾಕೋ ಲಾಕ್ ಮಾಡಿಸ್ತಿದ್ದಾರೆ ಅನ್ನಿಸ್ತೈತೆ ನಂಗೆ ಯಾಕೋ.
shadow ಕಾಣಿಸ್ತಾ ಬ್ರೋ ಅಲ್ಲಿ. ಅಲ್ಲಿ ಶ್ಯಾಡೋ ಕಾಣಿಸ್ತಾ ಇವಾಗಲೇ.
ಕೇಳಿಸ್ತಾ?
ಯಾಕೆ ಹೇ ಅಂದಂಗಾಯ್ತು.
ಹ್ಞೂ ಅಜ್ಜಿ ಪ್ಲೀಸ್ ನಮ್ಗೆ ಭಯ ಪಡ್ಸೋದಂತೂ ಪ್ರಯತ್ನ ಮಾಡಬೇಡಿ. ನಾನು ಇದೇ ಹೇಳ್ತಾ ಇರೋದು ನಿಮಗೆ. ನಿಮ್ಗೆ ಯಾವ ಒಂದು ಚೂರು ತೊಂದರೆ ಕೊಡೋಕೆ ಬಂದಿಲ್ಲ. ನಿಮ್ಗೆ ಏನು ಬೇಕು ಹೇಳಿ, ನಮ್ಗೆ ಸಹಾಯ ಮಾಡ್ತೀವಿ. ಏನು ಬ್ರೋ,
ಹಾಂ ಕರೆಕ್ಟು. ಸುಮ್ಮನೆ ಅಟ್ಯಾಕ್ಸ್ ಎಲ್ಲ ಮಾಡಿದ್ರೆ ಮತ್ತೆ ನಮಗೂ ತೊಂದರೆ ನಿಮಗೂ ತೊಂದರೆ.
ನೀವು ಆರಾಮಾಗಿ ನಂಬೋದು ನಮ್ಮನ್ನು.
ಹೋದ್ ಸತಿನೂ ಅವನು ನಮ್ಮ ಅಣ್ಣ ಹೇಳ್ಬಿಟ್ಟು ಹೋಗೋನೆ, ಏನನ್ನ ನಿಮಗೆ ಆದರೆ ನಾನು ಮಾಡ್ಬಿಟ್ಟು ಹೋಯ್ತೀನಿ ಅಂತ.
ಮೋಸ್ಟ್ಲಿ ಇವಾಗ ನಾನು ಬಂದಿರೋದಕ್ಕೆ ಏನಾದರೂ ಕೋಪ ಮಾಡ್ಕೊಂಡಿದ್ಯಾ ಏನಂತ ಗೊತ್ತಿಲ್ಲ
ಏನು ಏನೋ ಗೊತ್ತಿಲ್ಲ ಬ್ರೋ. ನೋಡಿ ಬ್ರೋ, ಸುಮ್ಮನೆ ಆ ಕಡೆ ಈ ಕಡೆ ಎರಡು ಕಡೆನೂ ಸೌಂಡು.
ನನಗೆ. ಒಂದು ಕೆಲಸ ಏನು ಗೊತ್ತಾ, ಇವಾಗ ನಿಮ್ಮ ಬಿಡಕ್ಕೆ ಬಿಡೋಕ್ಕೂ ಆಗ್ತಿಲ್ಲ. ಯಾಕಂದರೆ ಇವಾಗ ಆ ಕಡೆ ಸುತ್ತಿ ಬಳಸಿದೆ, ಓಡ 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 ಓಡಿದ್ರೂ ಕಾಣಿಸ್ಕೋತಿಲ್ಲ ನನಗೆ.
ಒಂದ್ಸತಿ ಟ್ರೈ ಮಾಡೋಣ, ಆ ಕಡೆ ನಾನು ಹೋಗ್ತೀನಿ, ಈ ಕಡೆ ಬನ್ನಿ.
ಏನು ಮಾಡೋದು ಆಗುತ್ತಾ?
ಹ್ಞೂ ಅಲ್ಲಿ ನೋಡಿ ಬ್ರೋ, ಬ್ರೋ ಬ್ರೋ
ಕಾನ್ಫಿಡೆನ್ಸ್ ಓಕೆನಾ? ಎಲ್ಲಿ ಎಲ್ಲಿ ಬ್ರೋ?
ಬ್ರೋ ಇಲ್ಲೇ ಕಾಣಿಸ್ತೈತೆ ಬ್ರೋ. ನೀವು ಆ ಕಡೆ ಬನ್ನಿ, ನಾನು ಈ ಕಡೆ ಹೋಗ್ತೀನಿ, ನೋಡೋಣ. ಹ್ಞೂ ನೀವು ಹೋಗಿ ಬ್ರೋ, ನೋಡೋಣ, ಆಗಿದಾಗಲಿ ಹೋಗಿ ಬ್ರೋ.
ಪಕ್ಕನಾ? ಹಾಂ, ಹುಷಾರಾಗಿರಿ.
ಇಲ್ಲೇ ನೋಡಿ, ಇಲ್ಲಿದೆಯಲ್ಲ ಈ ಮರ್ ಗಿಡ ಇದೆಯಲ್ಲ, ಆ ಗಿಡ ಹತ್ರನೇ ಶಾಡೋ ಕಾಣಿಸ್ತೈತೆ ಅವಾಗ್ಲಿಂದ ನನಗೆ.
ಹಾಂ ಹ್ಞೂ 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 ನೀವು ಸೇಫಾಗಿರಿ. ನಂಗೆ ಮೇಯ್ನ್ ಆಮೇಲೆ ಸುಮ್ಮನೆ ಏನಾದ್ರು ಕಾಯಿ ಮೈಂಡ್ ಡೈವರ್ಟ್ ಮಾಡಿದ್ರೆ ಹುಷಾರಾಗಿರಿ ಬ್ರೋ, ಹೇಳ್ತಾ ಇದ್ದೀನಿ.
ನೀವು ನೀವು ಹೋಗಿ ಬ್ರೋ,
ಹಾಂ
ಹೋಗಿ.
Bro safe. ಅಜ್ಜಿ ಇವಾಗ ಬನ್ನಿ. ಎಂತ ಬರ್ತಿದ್ದಾರಾ? ಹಾಂ
ಯಾರನ್ನ ಸಿಕ್ಕಿದ್ರಾ?
ಇಲ್ಲ ಬ್ರೋ. ಅಜ್ಜಿ ಇವಾಗ ಬನ್ನಿ.
ಯಾರನ್ನ ಇದ್ದೀರಾ?
ಎಂತ ಬರ್ತಿದ್ದಾರಾ?
ಯಾರನ್ನ ಇದ್ರೆ ಬರ್ತೀರಾ ಮುಂದೆ ಒಂಚೂರು?
ಹಾಂ
ಬ್ರೋ ಯಾರನ್ನ ಸಿಕ್ಕಿದ್ರಾ?
ಇಲ್ಲ ಬ್ರೋ, ಯಾರು ಇಲ್ಲ.
ಯಾರನ್ನ ಹೊಡೆದಾಡಂಗೆ ಕೇಳಿಸ್ತೈತೆ ನನ್ಗೆ, ಇಲ್ಲೇ ಕಾಣಿಸ್ತಾ ಇದೆ, ಇಲ್ಲೇ ನೋಡಿ ನೋಡಿ ನೋಡಿ, ಗೋಡೆ ಎಲ್ಲ ಬಿದ್ದೋಗ್ತೈತೆ.
ನೀವು ಇಲ್ಲೇ ತಾನೇ ಕ್ಯಾಪ್ಚರ್ ಆಗಿದೆ ಅಂದಿದ್ದು, ಮತ್ತೆ ಇಲ್ಲಿ ಒಂದು ಏನು ಕ್ಯಾಪ್. ಬನ್ನಿ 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 ಬನ್ನಿ.
ಅಯ್ಯೋ ಹುಷಾರು ಬ್ರೋ, ಹುಷಾರು, ಅಟ್ಯಾಕ್ಸ್ ಮಾಡ್ತೈತೆ ಫುಲ್ಲು. ಎಲ್ಲಿಂದ ಬಂತು? ಬಿತ್ತಾ?
ಗೊತ್ತಿಲ್ಲ ಬ್ರೋ, ಜಸ್ಟ್ ಮಿಸ್ಸು ಬ್ರೋ. ಏನಕ್ಕೆ ಈ ಥರ ಮಾಡ್ತಿದ್ದೀರ ಅನ್ನೋದು ಗೊತ್ತಾಗ್ತಿಲ್ಲ.
ಗೋಡೆ ಬಿತ್ತಾ? ಏನ್ ಗೊತ್ತಾಗ್ತಾ ಇಲ್ಲ, ಅಟ್ಯಾಕ್ಸ್ ಮಾಡ್ತೈತಾ
ನಾನು ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ ಗೈಸ್. ಇವಾಗ ನಾನು ಹಿಂದೆ ಏನಿದೆ ಅಂತ ಗೊತ್ತಿಲ್ಲ. ಏನಾರು ಹಿಂದೆ ಇದ್ದರೆ ನೀವೇ ಹೇಳಬೇಕು. ಸೀರಿಯಸ್ ಆಗಿ ನನಗೆ ಏನು ಮಾಡಬೇಕು ಅನ್ನೋದು ಇವಾಗ ಅರ್ಥ ಆಗ್ತಿಲ್ಲ. ಏನು ಪ್ಲ್ಯಾನ್ಡೇ ಮಾಡಿಲ್ಲ ಗೈಸ್ ನಾನು ಇವಾಗ.
ಬ್ರೋ? ಮತ್ತೆ ಬ್ರೋ, ಮತ್ತೆ ಬ್ರೋ, ಮತ್ತೆ ಕಾಣಿಸ್ತೈತೆ ಬ್ರೋ.
ಹಾಂ ಅಜ್ಜಿ ಏನಕ್ಕೆ ಇವಾಗ ನಮ್ಮ ಏನು?
ಈ ಈ ಶಾ ಇಲ್ಲಿದೆಯಲ್ಲ, ಇಲ್ಲಿ ಸೇಮ್ ಅಲ್ಲಿ ಕಾಣಿಸ್ತಾ ಇದೆ ಬ್ರೋ.
ಹಾಂ ಹ್ಞೂ
ಅವಾಗ ಅವಾಗ ಅದ್ ಏನ್ ಅದ್ ಏನಂತ ಗೊತ್ತಿಲ್ಲ.
ಇವಾಗ ಮುಂದೆ ಬನ್ನಿ, ಮಾತಾಡೋಕ್ಕೆ ನಾನು ರೆಡಿ ಇದ್ದೀನಿ.
ಅಜ್ಜಿ ಅಜ್ಜಿ ಕಾಣಿಸ್ತವ್ರ ಇಲ್ಲ ಯಾರು ಕಾಣಿಸ್ತವ್ರ ಅಂತ ಗೊತ್ತಿಲ್ಲ.
ಅಜ್ಜಿನ ತಾತನ ಬ್ರೋ, ಅಜ್ಜಿದೇ ಆಟ ಬ್ರೋ ಇದು.
ಹ್ಞೂ ಗೊತ್ತಾಗ್ತದೆ.
ಆ ತಾತಂದು ಅನ್ನಿಸ್ತಿಲ್ಲ ನನಗೆ, ಯಾಕೋ ಫೀಲ್ ಹೊಡಿತಿಲ್ಲ. ಅವದೇ ವಾಯ್ಸ್ ಬ್ರೋ. ಅಲ್ಲಿ ಕ್ಯಾಪ್ಚರ್ ಮಾಡಿ, ಅಲ್ಲಿ ಕ್ಯಾಪ್ಚರ್ ಮಾಡಿ ನೀವು.
ಹೋಗ್ಲಾ ನಾನು?
ಹಾಂ ಬೇಡ ಬೇಡ ಬೇಡ,
ಹೋಗ್ಲಾ? ನಿಂತಿರ್ಲ ಇಲ್ಲೇ?
ಅಲ್ಲೇ ಅಲ್ಲಿಂದಾನೆ ಕ್ಯಾಪ್ಚರ್ ಮಾಡಿ. ಅಲ್ಲಿ ಏನಾದ್ರು ಕಾಣಿಸಿದ್ರೆ ನೋಡಿ, ನಾನು ಇಲ್ಲಿಂದ ನೋಡ್ತಾ ಇರ್ತೀನಿ.
ಓಕೆ
ಅಜ್ಜಿ ನೀವೇ ಅಂತ ಇದು ನಿಮ್ಮದೇ ವಾಯ್ಸು, ನೀವೇ ಇದು ಮಾಡ್ತಾ ಇರೋದಂತ ಅನಿಸ್ತೈತೆ, ನೀವೇ ಅಂತ ಗೊತ್ತಾಯ್ತು ನನಗೆ. ಇದೇ ಕಳ್ಳಾಡ್ತೈತೆ ಗೊತ್ತಿಲ್ಲ. ಸೊ ಬ್ರೋ ಈ ರೂಮಲ್ಲಿ ಯಾವುದು ಇಲ್ಲ, ಈ ರೂಮಲ್ಲೂ ಕ್ಲಿಯರಾಗಿ ಯಾವುದೂ ಇಲ್ಲ. ಚೂರು ಬ್ರೋ ಏನು ಇಲ್ಲಿ ಹೆಂಗೆ ಹೊಡಿತಿದೆ ಬ್ರೋ ಅದು?
ಹುಷಾರು, ಬನ್ನಿ ಬನ್ನಿ ಬನ್ನಿ. ಅಲ್ಲೋಡಿ ಅಲ್ಲೋಡಿ ಬ್ರೋ, ಕಾಣಿಸ್ತಾ ಕಾಣಿಸ್ತಾ, ಅಲ್ಲೋಡಿ ಅಲ್ಲೋಡಿ.
ಕ್ಯಾಪ್ಚರ್ ಮಾಡಿ, ಕ್ಯಾಪ್ಚರ್ ಮಾಡಿ. ಯಾರಿದ್ದೀರ ಅಲ್ಲಿ? ಬ್ರೋ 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 ಬನ್ನಿ ಬ್ರೋ, ಆ ಕಡೆ ಆ ಕಡೆಯಿಂದ ಬನ್ನಿ, ಆ ಕಡೆ ಲಾಕ್ ಮಾಡಿ,
ಹುಷಾರು ಬ್ರೋ, ಅಟ್ಯಾಕ್ಸ್ ಮಾಡ್ತೈತೆ.
ಆ ಕಡೆ ಆ ಕಡೆ ಆ ಕಡೆ ಲಾಕ್ ಮಾಡಿ ಬ್ರೋ. ಇಲ್ಲಿ ಏನಿಲ್ಲ ಬ್ರೋ, ಇಲ್ಲಿ ಏನಿಲ್ಲ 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 ಬ್ರೋ.
ಏನಿಲ್ವಾ?
ಒಂದು ಕೆಲಸ ಮಾಡೋದಾ? ಹಾಂ
ಮೇಲೆ ಹೋಗೋಣ ಒಂದ್ಸತಿ, ಮೇಲೆ ಹೋಗಿ ನೋಡೋಣ.
ಹಾಂ ಮೇಲ
ಹ್ಞೂ ಬ್ರೋ, ಅಟ್ಯಾಕ್ಸ್ ಮಾಡ್ತದೆ, ಭಯ ಆಗ್ತಿಲ್ವಾ ನಿಮಗೆ?
ನನ್ಗೆ ಏನು ನನಗೆ ಮೈಂಡೇ ಇದಾಗ್ತಿಲ್ಲ
ಅಲ್ಲೋಡಿ ಅಲ್ಲೋಡಿ.
ಅಜ್ಜಿ.
ಓಯ್ ಬ್ರೋ, ಹುಷಾರ್ ಬ್ರೋ, ಕೈಗೆಲ್ಲ ಅಟ್ಯಾಕ್ಸ್ ಮಾಡ್ತೈತೆ.
ಬ್ರೋ ಯಾರು ಇಲ್ಲ ಬ್ರೋ ಇಲ್ಲಿ, ಮೋಸ್ಟ್ಲಿ ಒಳಗೈತಾ ಬ್ರೋ? ಇಲ್ಲೂ ಇಲ್ಲ ಬ್ರೋ ಇಲ್ಲಿ.
ಇಲ್ವಾ?
ಬ್ರೋ ಒಂದು ಕೆಲಸ ಮಾಡೋದಾ, ನಾವು ಬ್ಯಾಗ್ ಕೆಳಗಡೆ ಇಟ್ಟಿದ್ದೀವಲ್ಲ, ನೈಟ್ ವಿಷನ್ ಫಿಕ್ಸ್ ಮಾಡೋದ?
ಹಾಂ
ಬೇಗ ಹೋಗಿ ನೈಟ್ ವಿಷನ್ ಕೆಳಗೆ ಮಾಡೋದ, ಕೆಳಗೆ ಹೋಗ್ಬಿಟ್ಟು ಇಲ್ಲಿ ಇಲ್ಲಿ ಕ್ಲಿಯರ್ ಲೈಟ್ ಬ್ರೋ.
ಬ್ರೋ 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 ಹೆವಿ ಅಟ್ಯಾಕ್ಸ್ ಮಾಡ್ತೈತೆ ಇಲ್ಲಿ.
ಹಿಂದೆ ಎಸಿತಿದೆ ಬ್ರೋ, ಬ್ರೋ ಇದು ಹಿಂದೆ ಎಸಿದೆ ಬ್ರೋ, ಇದು ಕಲ್ಲು ನನ್ನ ಹಿಂದೆ ಬಿತ್ತು.
ಈ ಈ ಈ ಕಲ್ಲಿದೆಯಲ್ಲ
ನಿಮಗೆ ಬಿತ್ತಾ? ನನಗೆ ಬಿತ್ತು ಬ್ರೋ ಇದು ಹಿಂದೆಯಿಂದ. ಅಜ್ಜಿ ಏನಕ್ಕೆ ಅಟ್ಯಾಕ್ ಮಾಡ್ತಾ ಇದ್ದೀರಾ? ನನಗೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನನಗೇನು ತೊಂದರೆ
ಬ್ರೋ, ಏನ್ ಬ್ರೋ ಅದು? ಯಾರಿದ್ದಾರೆ ಬ್ರೋ ಅಲ್ಲಿ? ಬನ್ನಿ ಬ್ರೋ, ನೋಡೋಣ ಒಂದ್ಸತಿ.
ಬ್ರೋ. ನಾವು ಒಂದು ಕೆಲಸ ಮಾಡೋದಾ, ನೈಟ್ ವಿಷನ್ ಫಿಕ್ಸ್ ಮಾಡಲೇಬೇಕು ನಾವು ಇವಾಗ.
ಇಲ್ಲಿ ಮಾಡೋಣ, ಹಿಂಗೆ ಅಲ್ಲಿ ಮಾಡೋಣ.
ಹ್ಞೂ ಇಲ್ಲಿ ಇಲ್ಲಿ ಮಾಡೋದಾ? ಇಲ್ಲಿ ಮಾಡಿದ್ರೆ ನಮ್ಗೆ ಅಲ್ಲಿ ಫುಲ್ ಕ್ಲಿಯರಾಗಿ ಕಾಣಿಸುತ್ತೆ ನಮ್ಗೆ ಇಲ್ಲಿ.
ನನಗೆ ಈ ಈ ರೂಮು ಇಲ್ಲಾಂದ್ರೆ ಈ ರೂಮಲ್ಲಿ ಯಾರೋ ಇದ್ದಾರೆ ಅಂತ ಫುಲ್ ಅಟ್ಯಾಕ್ಸ್.
ಅದಕ್ಕೇ ಫುಲ್ಲು ಕವರ್ ಆಗುತ್ತೆ.
ಇಷ್ಟ ಈ ಈ ಫ್ಲೋರಲ್ಲಿ ಮಾತ್ರ ಫುಲ್ ಅಟ್ಯಾಕ್ಸ್ ಆಗ್ತೈತೆ ಅವಾಗಿಂದ.
ಒಂದು ಕೆಲಸ ಮಾಡೋದು, ಕೆಳಗೆ ಹೋಗ್ಬಿಡೋದ ಬನ್ನಿ. ಒಂದು night vision camera night vision camera ತರೋದ.
ಹುಷಾರು ಹುಷಾರು.
ಹುಷಾರಾಗಿ ಬನ್ನಿ, ಹಿಂದೆ ಬರುತ್ತೆ.
ಎಲ್ಲಿದೆ ಬ್ಯಾಗು?
ಬ್ಯಾಗ್ ಕೆಳಗೆ ಇಟ್ಟಿದ್ದೀವಲ್ಲ, ಸುಮ್ಮನೆ ಮಾಡ್ತಾನೆ ಇದೆ ಬನ್ನಿ. ಅಜ್ಜಿ ಬಂದ್ವಿ ಬಂದ್ವಿ, ಹುಷಾರು ಬ್ರೋ, ಬ್ರೋ ಬಂದ್ಬಿಡಿ ಬಂದ್ಬಿಡಿ, ಒಂದು ನಿಮಿಷ ಬನ್ನಿ. ನಾವು ನೈಟ್ ವಿಷನ್ ಸೆಟ್ ಮಾಡಿ ಅಟ್ಯಾಕ್ ಮಾಡ್ತಿದ್ದ ಮಾಡ್ತಿದ್ದೆ ಬನ್ನಿ. ಸೊ ಗೈಸ್ ನಾವಿವಾಗ ನೈಟ್ ವಿಷನ್ನ ತರಕ್ಕೆ ಹೋಗ್ತಾ ಇದೀವಿ. ಹೋಗ್ಬಿಟ್ಟು ನಾವು ತಂದ್ಬಿಟ್ಟು ನಾವು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀವಿ.